ನಮಸ್ಕಾರ ವೀಕ್ಷಕರೇ, ಇವತ್ತಿನ ಈ ವಿಡಿಯೋದಲ್ಲಿ ನಾನು ಕನ್ನಡದ ಒಬ್ಬ ಮುಖ್ಯ ಬರಹಗಾರ್ತಿ ಶ್ರೀದೇವಿ ಕೆರೆಮನೆಯವರ ಒಂದು ಗಜಲನ್ನು ವಾಚನ ಮಾಡಬೇಕು ಅಂದ್ಕೊಂಡಿದ್ದೇನೆ. ಗಜಲ್ನ ಹೆಸರು ಹಣತೆ ಹಚ್ಚುತ್ತೇನೆ. ಗಜಲ್ ತಮಗೆ ಗೊತ್ತಿದೆ, ಕನ್ನಡ ಸಾಹಿತ್ಯಕ್ಕೆ ಉರ್ದು ಸಾಹಿತ್ಯದಿಂದ ಬಂದಿರತಕ್ಕಂಥ ಬಹಳ ಮುಖ್ಯವಾಗಿರ್ತಕ್ಕಂಥ ಒಂದು ಪ್ರಕಾರ. ಕನ್ನಡದಲ್ಲಿ ಅದನ್ನು ಬರೀತಕ್ಕಂಥವರು ಬೆರಳೆಣಿಕೆಯಷ್ಟು ಜನರು ಮಾತ್ರ ಇದ್ದಾರೆ. ಅದರಲ್ಲಿ ಶ್ರೀದೇವಿ ಕೆರೆಮನೆ, ಚಿದಾನಂದ ಸಾಲಿ ಇಂಥವರು ಬಹಳ ಮುಖ್ಯವಾಗಿರ್ತಕ್ಕಂಥವರು. ನಮ್ಮ ಹಿರಿಯ ತಲೆಮಾರಿನ ಶಾಂತರಸರ ನಂತರ ಬಂದಿರತಕ್ಕಂಥ ಇತ್ತೀಚಿನ ಪೀಳಿಗೆಯಲ್ಲಿ ಅವರ ಒಂದು ಈ ಗಜಲನ್ನು ಈಗ ನಾನು ವಾಚಿಸ್ತೇನೆ. ತಾವು ಯಾರು ನನ್ನ ಈ ವಿಡಿಯೋವನ್ನು ಹೊಸದಾಗಿ ನೋಡ್ತಾ ಇದ್ದೀರಿ, ಈ ಗಜಲನ್ನು ಪೂರ್ತಿ ತಾವು ವೀಕ್ಷಿಸಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಇಷ್ಟ ಆದ್ರೇನು ಬಿಟ್ರೇನು ಕಮೆಂಟ್ ಮಾಡಿ. ಜೊತೆಗೆ ನಿಮ್ಮಲ್ಲಿ ಇನ್ನೊಂದು ರಿಕ್ವೆಸ್ಟು, ಯಾರು ನನ್ನ ಚಾನಲ್ಗೆ ಹೊಸದಾಗಿ ಬಂದು ಈ ವಿಡಿಯೋ ನೋಡ್ತಾ ಇದ್ದೀರಿ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಒತ್ತಿದರೆ ತಮಗೆ ಮುಂದಿನ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ಬರ್ತದೆ. ಬನ್ನಿ ಈಗ ಕೇಳಿ ಶ್ರೀದೇವಿ ಕೆರೆಮನೆಯವರ ಗಜಲ್ ಹಣತೆ ಹಚ್ಚುತ್ತೇನೆ. ನಮ್ಮ ನಡುವೆ ಆವರಿಸಿರುವ ಕತ್ತಲು ಕಳೆಯಲೆಂದು ಹಣತೆ ಹಚ್ಚುತ್ತೇನೆ. ನಮ್ಮ ನಡುವೆ ಆವರಿಸಿರುವ ಕತ್ತಲು ಕಳೆಯಲೆಂದು ಹಣತೆ ಹಚ್ಚುತ್ತೇನೆ. ಮುಖ ತಿರುಗುವ ಮೊದಲೊಮ್ಮೆ ಪರಸ್ಪರ ನೋಡಲೆಂದು, ಮುಖ ತಿರುಗುವ ಮೊದಲೊಮ್ಮೆ ಪರಸ್ಪರ ನೋಡಲೆಂದು ಹಣತೆ ಹಚ್ಚುತ್ತೇನೆ. ಗಳಿಗೆಗೊಮ್ಮೆ ಮನಸ್ಸು ಬದಲಿಸುವುದರಲ್ಲಿ ನಿನ್ನ ಮೀರಿಸಿದವರಿಲ್ಲ ಬಿಡು. ಗಳಿಗೆಗೊಮ್ಮೆ ಮನಸ್ಸು ಬದಲಿಸುವುದರಲ್ಲಿ ನಿನ್ನ ಮೀರಿಸುವವರಿಲ್ಲ ಬಿಡು. ಮಾತೊಳಗಿನ ಅಮರಾವತಿಯ ಭ್ರಮೆ ಕಳಚಲೆಂದು ಹಣತೆ ಹಚ್ಚುತ್ತೇನೆ, ಹಣತೆ ಹಚ್ಚುತ್ತೇನೆ. ನಾನು ಬರುವ ಹಾದಿ ಬದಲಿಸಿ ತಿರುವಿನಲ್ಲೇ ಮರೆಯಾಗುವ ಜಾಣ ನೀನು. ನಾನು ಬರುವ ಹಾದಿ ಬದಲಿಸಿ ತಿರುವಿನಲ್ಲೇ ಮರೆಯಾಗುವ ಜಾಣ ನೀನು. ಅಂಕು ಡೊಂಕಿರದ ದಾರಿ ಸರಿಯಾಗಿ ಕಾಣಲೆಂದು, ಅಂಕು ಡೊಂಕಿರದ ದಾರಿ ಸರಿಯಾಗಿ ಕಾಣಲೆಂದು ಹಣತೆ ಹಚ್ಚುತ್ತೇನೆ, ಹಣತೆ ಹಚ್ಚುತ್ತೇನೆ. ದೂರವಾಗುವುದೇನೋ ನಿನ್ನಿಷ್ಟ, ನನ್ನ ಸಾವನ್ನೇಕೆ ಬಯಸುವೆ ಹೇಳು.
ದೂರ ಸಾಗುವುದೇನೋ ನಿನ್ನಿಷ್ಟ, ನನ್ನ ಸಾವನ್ನೇಕೆ ಬಯಸುವೆ ಹೇಳು. ಚಿತೆಗೆ ಕೊಳ್ಳಿ ಇಡಲು ಬೆಂಕಿ ಸುಲಭದಲ್ಲಿ ಸಿಗಲೆಂದು, ಚಿತೆಗೆ ಕೊಳ್ಳಿ ಇಡಲು ಬೆಂಕಿ ಸುಲಭದಲ್ಲಿ ಸಿಗಲೆಂದು ಹಣತೆ ಹಚ್ಚುತ್ತೇನೆ, ಹಣತೆ ಹಚ್ಚುತ್ತೇನೆ. ಬೀದಿ ನಡುವೆ ನಿಂತು ಮದಿರೆಗೆ ನೀರು ಸೇರಿಸಿದ ಅಪವಾದ ಹೊರಿಸಬೇಡ. ಬೀದಿ ನಡುವೆ ನಿಂತು ಮದಿರೆಗೆ ನೀರು ಸೇರಿಸಿದ ಅಪವಾದ ಹೊರಿಸಬೇಡ. ಶರಾಬಿನ ಕೆಂಬಣ್ಣವ ನೋಡಿ ನಶೆಯೇರಲೆಂದು, ಶರಾಬಿನ ಕೆಂಬಣ್ಣವ ನೋಡಿ ನಶೆಯೇರಲೆಂದು ಹಣತೆ ಹಚ್ಚುತ್ತೇನೆ, ಹಣತೆ ಹಚ್ಚುತ್ತೇನೆ. ಬಳಸಿ ಬೀಸಾಡುವ ಚಟಕೆ ಇಡಲು ಹೊಸ ಹೆಸರನ್ನಾದರೂ ಏಕೆ ಹುಡುಕುವೆ? ಬಳಸಿ ಬೀಸಾಡುವ ಚಟಕೆ ಇಡಲು ಹೊಸ ಹೆಸರನ್ನಾದರೂ ಏಕೆ ಹುಡುಕುವೆ? ನಿನಗೆ ನೀನೇ ಮಾಡಿಕೊಂಡ ಮೋಸ ತಿಳಿಯಲೆಂದು ಹಣತೆ ಹಚ್ಚುತ್ತೇನೆ. ನಿನಗೆ ನೀನೇ ಮಾಡಿಕೊಂಡ ಮೋಸ ತಿಳಿಯಲೆಂದು ಹಣತೆ ಹಚ್ಚುತ್ತೇನೆ. ಏನೂ ಅರಿಯದ ಶತದಡ್ಡಿ ಎಂದು ಜಗಕ್ಕೆ ಸಾಧಿಸಿ ತೋರಿಸಬೇಕಿಲ್ಲ. ಏನೂ ಅರಿಯದ ಶತದಡ್ಡಿ ಎಂದು ಜಗಕ್ಕೆ ಸಾಧಿಸಿ ತೋರಿಸಬೇಕಿಲ್ಲ. ಬುದ್ಧಿವಂತನ ನಂಬಿದ ಮೂರ್ಖತೆಗೆ, ಬುದ್ಧಿವಂತನ ನಂಬಿದ ಮೂರ್ಖತೆಗೆ ಮರುಗಲೆಂದು ಹಣತೆ ಹಚ್ಚುತ್ತೇನೆ, ಹಣತೆ ಹಚ್ಚುತ್ತೇನೆ. ಹೇಳಿಯೂ ಹೇಳದ, ಹೇಳದೆಯೂ ಸಾಧಿಸುವ, ಹೇಳಿಯೂ ಹೇಳದ, ಹೇಳದೆಯೂ ಸಾಧಿಸುವ ಗುಣ ಹೊಸತೇನಲ್ಲ ಸರಿ. ಮಾತು ಮರೆತರೂ ಪ್ರೀತಿಯ ತೊರೆ ಬತ್ತದಿರಲೆಂದು, ಮಾತು ಮರೆತರೂ ಪ್ರೀತಿಯ ತೊರೆ ಬತ್ತದಿರಲೆಂದು ಹಣತೆ ಹಚ್ಚುತ್ತೇನೆ, ಹಣತೆ ಹಚ್ಚುತ್ತೇನೆ. ನಮಸ್ಕಾರಗಳು.